ಶುಭಮಸ್ತು. ಇಲ್ಲೊಬ್ಬ ಕವಿ ಸಮುದ್ರಕ್ಕೆ ನಿನ್ನಲ್ಲೊಂದು ದೋಷವಿದೆ ಅಂತ ಹೇಳ್ತಾನೆ. ಅದೇನು ದೋಷ ಅಂದರೆ, ಯಾರನ್ನ ಮೇಲೆತ್ತಬೇಕಿತ್ತೋ ಅವರನ್ನು ಕೆಳಗೆ ತಳ್ಳಿದ್ದಿ, ಯಾರನ್ನ ಕೆಳಗೆ ತಳ್ಳಬೇಕಿತ್ತೋ ಅವರನ್ನು ಮೇಲಕ್ಕೆತ್ತಿದ್ದಿ ಅಂತ ಹೇಳ್ತಾ ಇದು ನಿನ್ನ ದೋಷ ಅಂತ ಆಪಾದಿಸ್ತಾನೆ. ಯಾಕೆ? ಅಧಃಕರೋಷಿ ರತ್ನಾನಿ ಮೂರ್ಧಾ ಧಾರಯಸೆ ತೃಣಂ ದೋಷಸ್ತವೈವ ಜಲಧೆ ರತ್ನಂ ರತ್ನಂ ತೃಣಂ ತೃಣಂ. ಭಾರವಾಗಿರುವ ರತ್ನಗಳು ಸಮುದ್ರದ ಆಳದಲ್ಲಿರುತ್ತವೆ, ಅವು ಭಾರವಾಗಿದ್ದರಿಂದಾಗಿ ಕೆಳಗಿರುತ್ತವೆ. ಆದ್ದರಿಂದ ಕವಿ ಹೇಳ್ತಾನೆ, ನೀನು ಅತ್ಯಂತ ಮೌಲ್ಯಯುತವಾದ ರತ್ನಗಳನ್ನು ಕೆಳಗೆ ಹಾಕಿದ್ದಿ. ಇನ್ನು ಒಣ ಹುಲ್ಲುಗಳು ಸಮುದ್ರದಲ್ಲಿ ತೇಲುತ್ತವೆ, ಹಗುರವಾದವುಗಳು, ಅನುಪಯುಕ್ತವಾದವುಗಳು. ಇದನ್ನು ನೋಡಿ ಹೇಳ್ತಾನೆ ಕವಿ, ಅಂತಹ ನಿರುಪಯುಕ್ತವಾದ ಒಣ ಹುಲ್ಲುಗಳನ್ನು ತಲೆಯ ಮೇಲೆ ಹೊತ್ತಿದ್ದಿ ನೀನು, ಹಾಗಾಗಿ ನಿನ್ನಲ್ಲಿ ಕಂಡು ಬಂದ ದೋಷ ಇದು. ಬದುಕಿನಲ್ಲಿ ಎಷ್ಟೋ ಸಲ ಅಥವಾ ನಾವು ಕೂಡ ಯಾವುದನ್ನೋ ತಲೆಯ ಮೇಲೆ ಹೊತ್ತಿರುತ್ತೇವೆ, ಯಾವುದನ್ನೋ ಕೆಳಗೆ ಹಾಕಿರುತ್ತೇವೆ. ಮೇಲಿರಬೇಕಾದ ವ್ಯಕ್ತಿಯನ್ನು ಕೆಳಗೆ ದೂಡಿರ್ತೇವೆ, ಕೆಳಗೆ ಇರಬೇಕಾದ ವ್ಯಕ್ತಿಯನ್ನು ಮೇಲೇರಿಸಿರ್ತೇವೆ. ನಮ್ಮ ಬದುಕಿನ ಎತ್ತರದಲ್ಲಿ ಕಾಣಬೇಕಾದವರನ್ನು ನಿರ್ಲಕ್ಷಿಸಿರ್ತೇವೆ, ಯಾರನ್ನ ಅಲಕ್ಷಿಸಬೇಕಿತ್ತೋ ಅವರನ್ನು ಮೇಲೆ ಕೂರಿಸಿಕೊಂಡಿರುತ್ತೇವೆ. ಇದು ವ್ಯಕ್ತಿಗಳ ವಿಷಯಕ್ಕೂ ಹೌದು, ವಿಚಾರಗಳ ವಿಷಯಕ್ಕೂ ಹೌದು, ಭಾವಗಳ ವಿಷಯಕ್ಕೂ ಹೌದು, ಸಂಬಂಧಗಳ ವಿಷಯಕ್ಕೂ ಹೌದು. ಇದು ದೋಷ ಅಂತ ಅಂದೆಂದೋ ಹೇಳಿದ ಕವಿಯ ಮಾತು ಎಂದೆಂದಿಗೂ ಸತ್ಯವೇ. ಶುಭಂ ಭೂಯಾತ್.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ eight zero five zero one twenty four three sixty five.